ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ವಿ ಕೊಪ್ಪಳಕ್ಕೆ. ಅಲ್ಲಿ ಒಂದು ನಮ್ಮ ಭಕ್ತಾದಿಗಳು ಬಂದಾರ. ಆ, ಗದಗ್ ಆ, ಆ, ಗದಗ್ದ ಪುಟ್ಟರಾಜ ಗವಾಯಿಗಳ ಅವ್ರ ಶಿಷ್ಯರು ಬಂದಾರ.
ಪುಟ್ಟರಾಜ ಶಿಷ್ಯರು
ಅವ್ರ ಏನ್ ಮಾತಾಡ್ತಾರ, ಅವ್ರ ಅವ್ರೇನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಣ.
ಮಯೂರ್ ಸಾಬ್ ಬೆಟಗೇರಿ, ಮಯೂರ್ ಸಾಬ್ ಬೆಟಗೇರಿ. ಮಯೂರ್.
ನಮಸ್ಕಾರ ಗುರುಗಳೇ,
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಹಬೂಬ್ ಸಾಬ್ ಬೆಟಗೇರಿ
ಹ್ಞೂ.
ಇರ್ಲಿ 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 ಹಾ.
ಅಂತಾರೆ. ನಾನು ಗದಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಶಿಷ್ಯರು.
ಹಾ ಹಾ. ಓಕೆ.
ಆಮೇಲೆ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಗವಿಸಿದ್ದೇಶ್ವರ ಒಂದು ಆಶೀರ್ವಾದದಿಂದ ಹಾಗೂ ಹಾನಗಲ್ಲ ಕುಮಾರ ಕುಮಾರಸ್ವಾಮಿಯ ಆಶೀರ್ವಾದದಿಂದ ಹಾಗೂ ಪಂಚಾಕ್ಷರಿ ಗವಾಯಿಗಳು ಪುಟ್ಟರಾಜ ಗವಾಯಿಗಳ ಆಶೀರ್ವಾದದಿಂದ ನಾನು ನೌಕರಿ ಮಾಡಿ ಸುಮಾರು ಮೂವತ್ತು ವರ್ಷ ನೌಕರಿ ಮಾಡಿ ನಾನು ನಿವೃತ್ತಿಯನ್ನು ಹೊಂದಿದ್ದೇನೆ.
ಹಾ. ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದಕ್ಕೆಲ್ಲ ಕಾರಣ ವಿರಕ್ತ ಮಠಗಳು ನನಗೆ ಅನ್ನವನ್ನು ನೀಡಿದ್ದಾರೆ. ಈ ಗವಿಸಿದ್ದೇಶ್ವರ ಮಠ ಆಗಲಿ, ಹಾನಗಲ್ಲ ಕುಮಾರಸ್ವಾಮಿಗಳ ಮಠ ಆಗಲಿ, ನನ ನನಗೆ ಕಣ್ಣನ್ನು ನೀಡಿರ್ತಕ್ಕಂಥ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರು ನನ್ನ ಎರಡು ಕಣ್ಣು ಇಲ್ಲದಿದ್ರೂ ಕೂಡ ಜ್ಞಾನದ ಕಣ್ಣನ್ನು ನೀಡಿರ್ತಕ್ಕಂಥ ಈ ವಿರಕ್ತ ಮಠಗಳು. ಈ ವಿರಕ್ತ ಮಠಗಳಲ್ಲಿ ನನ್ನ ಮೈಯಲ್ಲಿ ನನ್ನ ರಕ್ತ ಇದೆ. ನನಗೆ ಎಲ್ಲರೂ ಕಣ್ಣಿನಿಂದ ನೋಡಿದ್ರು ನಾನು ಮನಸ್ಸಿನಿಂದ ಈ ಗವಿಸಿದ್ದೇಶ್ವರ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆಯನ್ನು ನೋಡ್ಲಿಕ್ಕೆ ನಾನು ವರ್ಷ ವರ್ಷ ಬರ್ತಾ ಇರ್ತೀನಿ. ಇಂಥ ಪುಣ್ಯಾತ್ಮರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ನನಗೆ ಈಗ ಅರವತ್ನಾಲ್ಕು ವರ್ಷ ಆದರೂ ಕೂಡ ನಾನು ಅವರ ದರ್ಶನವನ್ನು ಮಾಡಿಕೊಂಡು ಮೇಲೆ ಹತ್ತಿ ದರ್ಶನವನ್ನು ಮಾಡಿಕೊಂಡು ಬಂದಿದ್ದೇನೆ. ಆಮೇಲೆ ಆ, ನಾನು ಗದಗಿನ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಸಂಗೀತ ಅಭ್ಯಾಸವನ್ನು ಮಾಡಿ ಮತ್ತು ತಬಲಾ ಅಭ್ಯಾಸವನ್ನು ಮಾಡಿ ಅನೇಕ ಮಠಮಾನ್ಯಗಳಲ್ಲಿ, ಮಠ ಮಂದಿರಗಳಲ್ಲಿ ಹಾಗೂ ಅನೇಕ ಧರ್ಮ ಕಾರ್ಯದಲ್ಲಿ ನಾನು ಭಾಗವಹಿಸಿ ಇಲ್ಲಿ ಗವಿಸಿದ್ದೇಶ್ವರ ಮಠದಲ್ಲಿ ಕೂಡ ಶಿವಾನುಭವ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡು ಇಲ್ಲಿ ಕೂಡ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ. ಅನೇಕ ಒಂದು ಭಕ್ತರ ಒಂದು ಕೃಪಾ ಆಶೀರ್ವಾದದಿಂದ ಹಾಗೂ ಎಲ್ಲ ಗುರುಗಳ ಗವಿಸಿದ್ದೇಶ್ವರ ಒಂದು ಕೃಪಾ ಆಶೀರ್ವಾದದಿಂದ ನಾನು ಒಂದು ಅನೇಕ ಪ್ರಶಸ್ತಿಗಳನ್ನು, ಹಾನಗಲ್ಲ ಕುಮಾರಶ್ರೀ ಪ್ರಶಸ್ತಿ ಹಾಗೂ ಪುಟ್ಟರಾಜ ಗವಾಯಿಗಳ ಪ್ರಶಸ್ತಿ ಹಾಗೂ ಕನ್ನಡ ರಾಜ್ಯ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನು ಪಡೆದು ಈ ಗವಿಸಿದ್ದೇಶ್ವರ ಜಾತ್ರೆ ಸೇವಾದಲ್ಲಿ ನಾನು ಭಾಗಿಗಳಾಗಿ ಅನೇಕ ವರ್ಷದಿಂದನೂ ಇಲ್ಲಿಗೆ ನಾನು ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇರ್ತೇನೆ. ಇದು ಗವಿಸಿದ್ದೇಶ್ವರ ಜಾತ್ರೆ ಅಂದ್ರೆ ಸಾಕ್ಷಾತ್ ಕೈಲಾಸ ಇದ್ದಂತೆ ಅಂತ ನನಗನ್ನಿಸ್ತಾ ಇದೆ. ನೋಡಿದವ್ರಿಗೆ ಇನ್ನೂ ಹೆಂಗ ಅನಿಸ್ಬೋದು ಅಂತ ಇಲ್ಲಿ ಪ್ರಸಾದ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ನೋಡಿ ನಾನು ಕಣ್ಣಿನಿಂದ ನೋಡದಿದ್ರು ಕೂಡ ಕಿವಿಯಿಂದ ಕೇಳಿ ನಾನು ಬಹಳ ಸಂತೋಷವನ್ನು ಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಈ ಚಾನಲ್ ಯಾವುದು? E T E T ಗುರು ಆಲದ್ಯ ಚಾನಲ್ ಅನ್ನೋವರೆಗೆ
ಗುರು ಆಲದ್ಯ ಅಂತೇಳಿ. ಹಾ
ಜಾಲ
ಕೂಡ ನಾನು ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಎಲ್ಲ ಒಂದು ಸಂಗೀತ ಬಳಗವನ್ನು
ಸಂಗೀತ ಬಳಗದಿಂದ ನಮ್ಮ ಚಾನಲ್.
ಹಾ ಹಾ.
ಅವರು ಪ್ರಚಾರ ಮಾಡುತ್ತಾ ಅವರು ಅನೇಕ ಆ ಚಾನಲ್ಗಳನ್ನ ಇದು ಮಾಡುತ್ತಾ ಅವರು ಅನೇಕ ಭಕ್ತರನ್ನ, ಮಠಮಾನ್ಯಗಳನ್ನ ಗುರುತಿಸ್ತಾ ಇರ್ತಾರೆ.
ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ.
ಗುರು ಆಲ ಆಲಾದ್ಯ
ಹಾ, ಎಸ್, ಅದೇ ಅದೇ ರೀ, ಆಲದಿ.
ಆಲದ್ದಿ ಚಾನಲ್ನವರು ಇಂಥ ಕಲಾವಿದರನ್ನ, ಇಂಥ ಮಠಮಾನ್ಯಗಳನ್ನ, ಇಂಥವೆಲ್ಲ ಪರಿಚಯ ಮಾಡುತ್ತಾ ಅವರ ಚಾನಲ್ಲು ಇನ್ನೂ ಅಭಿವೃದ್ಧಿವಾಗಿ ಬೆಳಗಲಿ, ಬಾಳಲಿ.
ಹಾ. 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 ಹಾ.
ಅವರು ಅಲ್ಲಿ ಅದರಲ್ಲಿ ಸೇವೆಯನ್ನ, ನಿ- ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥ ಅವರೆಲ್ಲರಿಗೂ ಕೂಡ ಚಾನಲ್ನವರಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸರ್, ನೀವು ಏನ್ ಮಾತಾಡಿದ್ರಲ್ಲ, ನಿಮ್ಮ ಮಾತುಗಳನ್ನ ಕೇಳ್ಬೇಕಂದ್ರೆ ಬಹಳ ಬಹಳ ಒಂದು ಬಹಳ ಖುಷಿ ಆಯ್ತು ನಮ್ಗೆ. ಇಲ್ಲಿ ಬಂದು ಜ- ಅಜ್ಜನ ಜಾತ್ರೆಗೆ ಬಂದು ನಾವು ಇಷ್ಟೆಲ್ಲಾ ವಿಡಿಯೋ ಮಾಡಿದ್ವಿ, ನಿಮಗೇನ್ ಭೇಟಿ ಆದ್ವಲ್ಲ, ನೀವೇನ್ ಮಾತಾಡಿದಿಲ್ಲ, ಇದು ಫುಲ್ಫಿಲ್ ಆಯ್ತು ಅನ್ಕೊಂತ ನಾನು. ಬಹಳ ಖುಷಿ ಆಯ್ತು.
ಬಹಳ ಸಂತೋಷ ಇದೆ.
ಅದೇ ರೀತಿ ನಮ್ಮ ಪ್ರೇಕ್ಷಕರಿಗೆ ಒಂದೇ ಒಂದು, ನಿಮ್ಮನ್ನ ಸಂಗೀತ ಕಲ್ತಿರಿ ನೀವು, ಸಂಗೀತ ಮಾರ್ಗದರ್ಶಕರಾಗಿರುವಂತ ಒಂದು ಸಣ್ಣ ಯಾವ್ದಾದ್ರು ಒಂದು ಭಕ್ತಿ ಗೀತೆ ಆಗ್ಲಿ, ಜಾನಪದ ಗೀತೆ ಆಗ್ಲಿ, ಒಂದು ಸಾಮಾಜಿಕ ಒಂದು ಗೀತೆ ಆಗ್ಲಿ, ಯಾವ್ದು ನಮ್ಮ ವೀಕ್ಷಕರಿಗೆ ಒಂದು ನಿಮ್ಮ ಹಾಡು ಒಂದು ಸಣ್ಣ ಒಂದು ಲೈನ್ ಹಾಡ್ಬೋದಾ ಅಂತ ನನ್ಗೆ ಪರವಾಗಿ.
ಒಂದು ಹಾಡು ಹೇಳಿ. ವಚನ. ಅಜ್ಜರ ಹಾಡು.
ಆಯ್ತು, ತಮ್ಮ ಅಪೇಕ್ಷೆ, ಎಲ್ಲ ಭಕ್ತರ ಅಪೇಕ್ಷೆದ ಮೇರೆಗೆ ಒಂದು ಹಾಡನ್ನ.
ಹ್ಮ್. ಹ್ಮ್.
ಕಂಡೇ ಕಂಡೇ ನಾ ಕಂಡೇ ದೇವರ ಕಂಡೆ, ದೇವರಿಗೆ ದೇವರ ನಿಜ ದೇವರ ಕಂಡೆ, ನನ್ನ ಭಾಗದ ದೇವರು ಗುರು ಪುಟ್ಟರಾಜರು, ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ ಕಂಡೇ ಸಂಗೀತದೊಂದು ಕಣ್ಣು, ಸಾಹಿತ್ಯದೊಂದು ಕಣ್ಣು, ನಾಟ್ಯ ಕಲೆಯ ಒಂದು ಕಣ್ಣು, ಇಂತು ಮೂರು ಕಣ್ಣುಳ್ಳ ನನ್ನ ಭಾಗದ ದೇವರು ಗುರು ಪುಟ್ಟರಾಜರು, ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ ಕಂಡೇ ಕಾಣದ ಕೈಲಾಸ ನಾ ಕಂಡಿಲ್ಲ, ಕಾಣದ ದೇವರಿಗೆ ನಾ ಕೈ ಮುಗದಿಲ್ಲ, ಕಣ್ಣೆದುರಿಗೆ ಕಾಣುವ ತಾರುಣ್ಯ ತುಂಬಿರುವ, ಕಣ್ಣೆದುರಿಗೆ ಕಾಣುವ ತಾರುಣ್ಯ ತುಂಬಿರುವ, ಕಾಯಕದ ಶಿವ ಸೇವೆ ಮಾಡುತ್ತಾ ನನ್ನ ಭಾಗದ ದೇವರು ಗುರುಪುಟ್ಟರಾಜರು, ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ ಕಂಡೇ ಗಾನಯೋಗಿ ಪಂಚಾಕ್ಷರಿ ಇಂದ ವಿದ್ಯೆ ಪಡೆದವರು, ಹಾನಗಲ್ಲ ಶಿವಯೋಗಿಯವರ ಕೃಪ ಸಂಪಾದಿಸಿದರು, ಉಭಯ ಗುರುಗಳಿಚ್ಛೆಯಂತೆ ತನ್ನ ತಾನೇ ಮಾರಿಕೊಂಡ ನನ್ನ ಭಾಗದ ದೇವರು ಗುರುಪುಟ್ಟರಾಜರು, ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ ಕಂಡೇ ಆ ದೇವ ಈ ದೇವ ಮಹಾದೇವ ನೆನಬೇಡ, ಆ ದೇವ ಈ ದೇವ ಮಹಾದೇವ ನೆನಬೇಡ, ನಿನಗಾದವ ದೇವ ಸರ್ವಜ್ಞ, ನಿನಗಾದವ ದೇವ ಸರ್ವಜ್ಞ ಎಂದು ನುಡಿದ ಸರ್ವಜ್ಞನ ಮಾತಿನಂತೆ ನಡೆದ ನನ್ನ ಭಾಗದ ದೇವರು ಗುರು ಪುಟ್ಟರಾಜರು. ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ ಕಂಡೇ ನಾ ಕಂಡೇ ದೇವರ ಕಂಡೇ, ದೇವರಿಗೆ ದೇವರ ನಿಜ ದೇವರ ಕಂಡೆ, ದೇವರಿಗೆ ದೇವರ ಮಹಾದೇವರ ಕಂಡೆ, ದೇವರಿಗೆ ದೇವರ ನಿಜ ದೇವರ ಕಂಡೆ.
ದೇವರ ಕಂಡೆ, ದೇವನ ಕಂಡೆ, ದೇವರಿಗೆ ದೇವ ದೇವರ ಕಂಡೆ, ದೇವರಿಗೆ ದೇವ ದೇವರ ಕಂಡೆ.
ಧನ್ಯವಾದಗಳು ಚಾನಲ್ಗಳಿಗೆ.
ಜೋರಾದ ಚಪ್ಪಾಳೆ ನಮ್ಮ ಗುರುಗಳಿಗೆ,
ಮೈಬೂಬ್ ಸಾಬ್ ಮೈಬೂಬ್ ಸಾಬ್ ಬೆಟಗೇರಿ
ಮೈಬೂಬ್ ಸಾಬ್ ಬೆಟಗೇರಿ ಅವರಿಗೆ. ಬಹಳ ಬಹಳ ಖುಷಿ ಆಯ್ತು ಇವರಿಗೆ ಬಂದು ಮೀಟ್ ಆಗಿದ್ದಕ್ಕ, ಮಾತಾಡಿಸಿದ್ದಕ್ಕ, ಅದೇ ರೀತಿ ನಿಮ್ಮ ಹಾಡುಗಳನ್ನ ಕೇಳಿಸಿದ್ದಕ್ಕ ಬಹಳ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಈ ನಿಮ್ಮ ಸೇವೆ ಹಿಂಗೆ ಮುಂದುವರಿಲಿ. ಇನ್ನು ನೆಕ್ಸ್ಟ್ ಜನರೇಷನ್ ಎಷ್ಟು ಬರ್ತಾರಲ್ಲ ಅವ್ರ ನಿಮ್ಮ ಸೇವೆ ಹಿಂಗೆ ಮುಂದುವರ್ಕೊಂಡು ಹೋಗ್ಲಿ.
ಆಯ್ತು ಸರ್,
ಆ ಗವಿಸಿದ್ದೇಶ್ವರ ಆಶೀರ್ವಾದ ಎಲ್ಲಾರ ಮೇಲೆ ಇರ್ಲಿ ಅಂತೇಳಿ ನಾವು ಕೂಡ ಆಶಿಸ್ತೀವಿ. ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು. ಯಾಕಂದ್ರೆ ಸಂಗೀತ ವಾದ್ಯಗಳು ಎಲ್ಲ ಇದ್ರೆ ಒಂದು ಚೆನ್ನಾಗಿರ್ತಾರೆ ಅದ.
ಆ, ಇಲ್ಲ ಇಲ್ಲ ನಡೀತು, ಬಹಳ ಚೆನ್ನಾಗಿ ಆಡಿದ್ರಿ.
ಹ್ಮ್ thanks sir.
thank you ಗುರುಗಳೇ, ಧನ್ಯವಾದ ಸರ್, ಧನ್ಯವಾದ ಸರ್.
ಚಾನಲ್ ಇದು ಇಸ್ಕೊಂತ ನಂಬರ್.
ನಿಮ್ಮ ನಂಬರ್ ಕಾರ್ಡ್ ಕೊಡಿ ಸರ್.
ಹಾ, ಒಂದು ನಂಬರ್ ಹೇಳ್ತೀವಿ ಸರ್, ಅದಕ್ಕೆ ಮಿಸ್.
ನಮ್ದು ಏನಾದ್ರು ಫಂಕ್ಷನ್ ಇದ್ರೆ ಬರ್ತೀರಾ?
ಹಾ ಸರ್, ಬರ್ತೀವಿ ಸರ್. ಒಂದು ಮಿಸ್, ನಾವು ಹುಬ್ಳಿಯವರು ಸರ್ ಆ್ಯಕ್ಚುಲಿ.
ಎಲ್ಲಿ ಎಲ್ಲಿ ಇರ್ತೀರಿ? ಹುಬ್ಳಿ?
ಹ್ಮ್.
ಹ್ಮ್.